Kolhapur ವಿಭಾಗದ ಶಿಕ್ಷಕರ ಚಳುವಳಿ ಕಾವೇರಿದ್ದು, ಗುರುವಾರ ಚಳುವಳಿ 56ನೇ ದಿನಕ್ಕೆ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿದೆ. ಉಪನಿರ್ದೇಶಕ ಕಚೇರಿ ಮುಂದೆ ಸಾವಿರಾರು ಶಿಕ್ಷಕರು ಹಾಜರಿದ್ದಾಗ ಪೊಲೀಸರಿಂದ ದೊಡ್ಡ ಪ್ರಮಾಣದಲ್ಲಿ ಬಂದೋಬಸ್ತ್ ಇರಿಸಲಾಗಿತ್ತು. ಶಿಕ್ಷಕರ ಮತ್ತು ಪೊಲೀಸರ ನಡುವೆ ನಡೆದ ಗುಂಪಿನ ಜಟಾಪಟಿಯಲ್ಲಿ ಶಿಕ್ಷಕರನ್ನ ಬಂಧಿಸಲಾಗಿದೆ ಮತ್ತು ಆತ್ಮಾಹುತಿಗೆ ನಿರ್ಧರಿಸಿದ ಶಿಕ್ಷಕರನ್ನ ಪೊಲೀಸರು ತಕ್ಷಣವೇ ತಡೆದಿದ್ದಾರೆ. ಸರ್ಕಾರವು ಹಲವಾರು ಕಲ್ಯಾಣಕಾರಿ ಯೋಜನೆಗಳನ್ನು ತರೋದ್ರಲ್ಲಿ ಯಶಸ್ವಿಯಾದರೆ ಶಿಕ್ಷಕರ ವಿನಂತಿಗಳಿಗೆ ಸರ್ಕಾರ ಆದೇಶ ಹೊರಡಿಸಲು ಎಷ್ಟು ಸಮಯ ಬೇಕಾಗಿದೆ? ರಾಜ್ಯದ ಶಿಕ್ಷಕರು ನ್ಯಾಯಂಗವಾದ ವಿನಂತಿಗಳನ್ನು ಸರ್ಕಾರ ಇನ್ನೂ ತೀವ್ರವಾಗಿ ತೆಗೆದುಕೊಳ್ತಾ ಇಲ್ಲ ಎಂದು ಶಿಕ್ಷಕರು ಆರೋಪಿಸಿದ್ದಾರೆ. ಕೊಲ್ಹಾಪುರದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಹಸನ್ ಮುಷ್ರಿಫ್ ಮಾತನಾಡಿ, 2 ದಿನಗಳಲ್ಲಿ ಈ ವಿಷಯದ ಬಗ್ಗೆ ನಿರ್ಣಯ ತೆಗೆದುಕೊಳ್ತೇವೆ ಎಂದು ಭರವಸೆ ನೀಡಿದ್ದಾರೆ. ಸೋಮವಾರ ನಡೆದ ಸಭೆಯಲ್ಲಿ ಈ ವಿಷಯದ ಬಗ್ಗೆ ಚರ್ಚಿಸಲಾಗಿದೆ ಮತ್ತು ಶೀಘ್ರದಲ್ಲೇ ನಿರ್ಣಯವನ್ನು ತೆಗೆದುಕೊಳ್ಳಲು ನಮ್ಮ ಪ್ರಯತ್ನ ಇದೆ ಎಂದು ತಿಳಿಸಿದರು. ರವಿ ಪಾಟೀಲ್, KNN Kannada, Kolhapur.